ಈ SCP TSP ಅನ್ನೋ ಯೋಜನೆ ಒಳಗೆ ಅದು ವಿಶೇಷವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಕೊಟ್ಟಂತ ದುಡ್ಡನ್ನ ನನಗನ್ಸಿದ ಮಟ್ಟಿಗೆ ಈ ವಿಶೇಷ ಘಟಕದ ಕಾರ್ಯಕ್ರಮ ಯಾರೂ ಮಾಡಿದ್ದಿಲ್ಲ. ಯಾಕ ಈ ಮಾತನ್ನ ಒತ್ತಿ ಒತ್ತಿ ಹೇಳ್ತೀನಿ ಅಂದ್ರೆ, ಇವತ್ತು ಈ ರಾಜ್ಯದೊಳಗೆ SCP TSP ಅಂತ ಹೊಸ ಕಾನೂನನ್ನ ತಂದು ಪ್ರತಿಯೊಂದು ಇಲಾಖೆಗೆ ಪ್ರತಿಯೊಬ್ಬರಿಗೂ ಈ ಯೋಜನೆ ಮುಟ್ಟಬೇಕಂತ ಚಿಂತನೆ ಮಾಡಿದ್ದು ಈ ರಾಜ್ಯದೊಳಗ, ಈ ದೇಶದೊಳಗ ಮೊಟ್ಟ ಮೊದಲನೇ ರಾಜ್ಯ ಕರ್ನಾಟಕ ರಾಜ್ಯ. ಅದ್ರಾಗ ಮೊಟ್ಟ ಮೊದಲನೆಯವರು ಸನ್ಮಾನ್ಯ ಸಿದ್ದರಾಮಯ್ಯನವರು ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳು. ನಮ್ಮ ಬಜೆಟ್ ಎಷ್ಟಿದೆ?
ಚಪ್ಪಲ್
ಆ ಬಜೆಟ್ಟಿನ 24.1%, ಆ 24.1% ನೀವು ಎಲ್ಲ ಇಲಾಖೆ ಕೊಡೋದ್ರ ಜೊತೆಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಕಲಾವಿದರಿಗೆ, ವಿಶೇಷವಾಗಿ SC ST ಘಟಕದ ಕಲಾವಿದರಿಗೆ ನೇರವಾಗಿ ದುಡ್ಡನ್ನು ಮುಟ್ಟಬೇಕು ಅಂತಂದು ಅದಕ್ಕೆ ಒಂದು ಕಾನೂನನ್ನ ಮಾಡಿದ್ರು.
ಕಾಪಿ ಕರ್ನಾಟಕ. बोलो सी
ಆ ಮಾಡಿದಾಗ ಹಿಂದಿನ ಯಾವ ಸರ್ಕಾರದವರು ಆ ಪ್ರಯತ್ನಗಳನ್ನ ಮಾಡಲಿಲ್ಲ.
प्रोग्राम में बैठ
SC ಮತ್ತು ST ಕಲಾವಿದರಿಗೆ ಕಾರ್ಯಕ್ರಮವನ್ನು ರೂಪಿಸಿ ಅವರಿಗೆ ಕೊಡುವಂತ ಕೆಲಸ ಕಾರ್ಯಗಳು ಆಗ್ಲಿಲ್ಲ. ಆದ್ರೆ ಈ ಸತಿ ನಾನು ಹೋದ ಸತಿನೇ ಪ್ರಾರಂಭ ಮಾಡಿದ್ವಿ. ಆದ್ರೆ ಬೇರೆ ಬೇರೆ ಕಾರಣದಿಂದ ಚುನಾವಣೆ ಮತ್ತೊಂದು ಬಂತು, ಲೋಕಸಭಾ ಚುನಾವಣೆ ಬಂದಿರೋದ್ರಿಂದ ನಮ್ದು ಚುನಾವಣೆ ಗದ್ದು ಇದ್ರೊಳಗ ಬಿದ್ರದ್ದು ಈ ದುಡ್ಡು ಖರ್ಚಾಗಲಿಲ್ಲ. ಆದ್ರೆ ಈ ಸತಿ ನಾನು ಯಾವುದೇ ಕಾರಣಕ್ಕೂ SCP TSP ಯೋಜನೆ, ವಿಶೇಷ ಘಟಕದ ಯೋಜನೆ ಮಾಡಲೇಬೇಕು.
ಸರ್, ಕಾರ್ಯಕ್ರಮದಲ್ಲಿದ್ದೀನಿ, ನಾನು ಮುಗಿಸ್ಕೊಂಡು ಮಾಡ್ತೀನಿ.
ಅದು ಅತಿ ಹೆಚ್ಚು ಜನ ನಮ್ಮ ಭಾಗದ SC ಜನಾಂಗ ಇರೋದು ಕೋಲಾರ ಜಿಲ್ಲೆ, ಕೋಲಾರ ಜಿಲ್ಲೆಯಲ್ಲೇ ಪ್ರಾರಂಭ ಮಾಡಬೇಕಂತಂದು ನಾನು ಇವತ್ತು ಕೋಲಾರ ಜಿಲ್ಲೆಯಲ್ಲಿ ಪ್ರಾರಂಭವನ್ನು ಮಾಡಿದ್ದೀನಿ ಬಂಧುಗಳು.
ಅಲ್ಲಿ ನಾನು ಹೇಳಿ ಮಾಡಿಸ್ತೀನಿ ರಿಟರ್ನ್ ಆಮೇಲೆ ಹೇಳು. ಎಲ್ಲಿದ್ದೀನಿ ನೀನು?
ನಾವು ಇದಕ್ಕೊಂದು ಕಾರ್ಯಕ್ರಮದ ರೂಪುರೇಷೆಗಳನ್ನು ಮಾಡಿದ್ವಿ.
ಇರು, ಆಫೀಸಿಂದ ಕೇಳ್ತೀನಿ.
ಈ SCP TSP ಯೋಜನೆಯೊಳಗ ಒಂದು ನಾವಿಬ್ಬರನ್ನ ನೆನಲೇಬೇಕು. ಇವತ್ತು ನಾವು ಇಲ್ಲಿ ಬಂದು ನಿಂತಿದ್ದೀವಿ ಅಂತಂದ್ರೆ ಆ ಪುಣ್ಯಾತ್ಮನ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶೀರ್ವಾದದಿಂದ ಇಲ್ಲಿ ಬಂದು ನಿಂತಿದ್ದೀವಿ. ನಾನಿರ್ಬೋದು, ನಮ್ಮ ಸುರೇಶ್ ಇರ್ಬೋದು, ಮತ್ತೊಬ್ರು ಇರ್ಬೋದು. ಆ ಪುಣ್ಯಾತ್ಮ ಮಾಡಿದ ಕೆಲಸಕ್ಕೆ ನಾವು ಇವತ್ತ ಅದಕ್ಕೆ ಆ ಮಾಡಿದ ಪುಣ್ಯಾತ್ಮನಿಂದ ಆ ಯೋಜನೆ ಜಾರಿಗೆ ತರಿಸೋದು ಸನ್ಮಾನ್ಯ ಸಿದ್ದರಾಮಯ್ಯನವರು ಅಂತ ಹೆಮ್ಮೆಯಿಂದ ಹೇಳುವಂತ ಕೆಲಸವನ್ನ ಮಾಡಿದ್ವಿ. ಅದಕ್ಕೆ ಬಂಧುಗಳೇ, ಇವತ್ತ ಈ ಜಾನಪದ ಉತ್ಸವ ಏನಿದೆಯಲ್ಲ, ಜಾನಪದ ಮತ್ತು ಜನಪರ ಇವೆರಡೂ ಒಂದೇ. ಇವತ್ತೇನಾಗಿದೆ ಅಂದ್ರೆ ಹಳೆ ಕಾಲದ ಏನು ಜಾನಪದ ಉತ್ಸವ ಇರ್ಬೋದು, ಇವನ್ನೆಲ್ಲವನ್ನ ಮರೆಯುವಂತ ಕೆಲಸ ಆಗ್ಬಾರ್ದು. ಏನಾಗಿದೆ, ಉತ್ತರ ಕರ್ನಾಟಕದ ಒಂದು ಭಾಗ ಆ ರೀತಿ ಅಲ್ಲಿನ ಜಾನಪದ ಬೇರೆ, ಅಲ್ಲಿನ ಜನಪದ ಸೊಗಡುಗಳು ಬೇರೆ, ದಕ್ಷಿಣ ಕರ್ನಾಟಕದಾಗ ಬೇರೆ, ಮಂಗಳೂರು ಭಾಗದೊಳಗೆ ಬೇರೆ.
ಸರ್ ನಮಸ್ಕಾರ. ಹೇಳಿ ಸರ್. ಹಾಂ ಹಾಂ ಹಾಂ, ಇಲ್ಲ, ನಾನು ಲೇಟಾಗಿ ರಾತ್ರಿ ಕಂಚಿಗೆ ಹೋಗಿದ್ದೆ, ಲೇಟ್ ಆಯಿತು.
ಇವನ್ನೆಲ್ಲವನ್ನ ಒಗ್ಗೂಡಿಸ್ಬೇಕು, ಇವನ್ನೆಲ್ಲವನ್ನ ಕೂಡಿಸಿ ಈ ಕಾರ್ಯಕ್ರಮಗಳಾಗಬೇಕನ್ನೋ ಉದ್ದೇಶ ಸರ್ಕಾರದ ಉದ್ದೇಶ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಉದ್ದೇಶ.
ಇದೆ, ಹಾಂ, ನಾನು ಲೇಟಾಗಿ ಬಂದೆ
ಇವತ್ತು ನೋಡ್ರಿ, ನೀವು ಇಲ್ಲಿ ನಾನು ಅದನ್ನೇ ಕೇಳಿದೆ, ಈ ಪಟಕ ಹಾಕೊಂಬಂದವ್ರು ಯಾರು?
ಸರ್. ಏನಿಲ್ಲ, ಅದೇ ಅಲ್ಲಿ KDA ಲೇಔಟಲ್ಲಿ ನಾನು ಕೆಲಸ ಮಾಡ್ತೀನಲ್ಲ, ಅಲ್ಲಿ ನಮ್ಮ KDA layout,
ಉತ್ತರ ಕರ್ನಾಟಕದವ್ರು, ನಮ್ಮ ಕಡೆಯಲ್ಲವರು. ನೀವು ಇಲ್ಲಿ ತಲೆಗೆ ಪಟಕ ಸುತ್ಕೊಳಗಲ್ಲ.
ಅಲ್ಲಿ ನಮ್ಮ ಫ್ರೆಂಡ್ದು ಒಂದು ಮನೆ ಇದೆ.
ನಮ್ಮ ನಡುಪಳ್ಳಿ ಇನ್ನೇನು ಪ್ರಾಬ್ಲಮ್ ಆಗಿದೆ ಅಂತಂದರೆ ಎಲ್ಲಿ ಕಳಿಸಿ ಸರ್?
ಈ ಕ್ಯಾಪ್ ಹಾಕಂತೀವಿ ನಾವು ಗಾಂಧಿ ಟೊಪ್ಪಿಗೆ, ಅದನ್ನು ಇಲ್ಲಿ ಹಾಕೋಣಾಗಲ್ಲ, ಮೊದಲು ಇಲ್ಲಿ ಹಾಕೋತಿದ್ರು ಗೊತ್ತಿಲ್ಲ ನನಗೆ.
ನಿಮ್ಮ ಹತ್ರ ಮಾತಾಡ್ತಾರೆ
ಆದ್ರೆ ನಮ್ಮ ಉತ್ತರ ಕರ್ನಾಟಕದೊಳಗ ಈಗಲೂ ಚಾಲ್ತಿಯಲ್ಲಿರೋದು ನಮ್ಮ ಹಿರಿಯರು ನಮ್ಮೆಲ್ಲ ಅದನ್ನು ಒಂದು ಗಾಂಧಿ ಟೊಪ್ಪಿಗೆ ಅಂತ ಹಾಕೊಂತೀವಿ.
ಆಫೀಸ್ಗೆ ಹೋಗ್ಬೇಕಾ? ಅಲ್ಲಲ್ಲ, ಶಿವಣ್ಣ ನಮ್ಮ ನಡುಪಳ್ಳಿ ನಮ್ಮ ಭಾಳ ಬೇಕಾಗಿರೋನು, ಭಾಳ ಒಳ್ಳೆಯವನು.
ಅದಕ್ಕೆ ಆ ಭಾಗದ ಜಾನಪದ ಕಲೆ ಈ ಭಾಗದ ಜಾನಪದ ಕಲೆ ಎಲ್ಲದೂ ಕೂಡ್ಬೇಕು ಈ ರಾಜ್ಯದೊಳಗ. ನಮ್ಮ ಭಾಗದ ಜಾನಪದ ಕೋಲಾರ ಗೊತ್ತಾಗಬೇಕು, ಕೋಲಾರದಾಗುವಂತ ಜಾನಪದ ಉತ್ತರ ಕರ್ನಾಟಕ ಗೊತ್ತಾಗಬೇಕು, ಉತ್ತರ ಕರ್ನಾಟಕ ಆದಂತ ಜಾನಪದ ಮಂಗಳೂರು ಮತ್ತು ಬೆಂಗಳೂರು ಭಾಗದಾಗ, ಮೈಸೂರು ಭಾಗದಾಗ ಗೊತ್ತಾಗಬೇಕಂದ್ರೆ ಈ ಒಂದು ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ಆಗ್ಬೇಕು. ನಾವದಕ್ಕೆ SCP ಮತ್ತು TSP ಯೋಜನೆಯಲ್ಲಿ ಎರಡು ಕಡೆ ಕಾರ್ಯಕ್ರಮಗಳನ್ನು ಇಟ್ಕೊಂಡಿದ್ವಿ.
ಆಫೀಸಲ್ಲಿ ಹೋಗಿ ಹೋಗು ಹೇಳಿ
ಮೊದಲನೇದ್ದು ಕೋಲಾರ, ಎರಡನೇದ್ದು ಚಾಮರಾಜನಗರ.
ಅರ್ಜೆಂಟು.
ನೆಕ್ಸ್ಟ್ ಚಾಮರಾಜನಗರದ ಕಾರ್ಯಕ್ರಮ ಮಾಡ್ತೀವಿ. TSP ಒಳಗ ಬಳ್ಳಾರಿ ಮತ್ತು ಚಿತ್ರದುರ್ಗದಲ್ಲಿ. ಅಂದ್ರೆ ನಮ್ಮ ಕಾರ್ಯಕ್ರಮದ ಉಪಯೋಗ ನಮ್ಮ SC ST ಜನಾಂಗಕ್ಕೆ ಮುಟ್ಟಬೇಕು, ಅವರಿಗೆ ಒಂದು ಪ್ರೋತ್ಸಾಹ ಸಿಗಬೇಕು, ಅದರ ಜೊತೆಗೆ ಇಲಾಖೆ ಅವರಿಗೆ ಸಹಾಯಕ ನಿಲ್ಲುವಂತ ಕೆಲಸವನ್ನು ಮಾಡಬೇಕನ್ನೋ ಯೋಜನೆ ಇದು SCP TSP ಘಟಕದ ವಿಶೇಷ ಯೋಜನೆಯನ್ನ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈಗಾಗಲೇ ನಮ್ಮಲ್ಲಿ ಸಾಕಷ್ಟು ಕೆಲಸ ಕಾರ್ಯಗಳನ್ನ ನಮ್ಮ ಇಲಾಖೆಯಿಂದ ವಿಶೇಷವಾದಂತ ಕಾರ್ಯಕ್ರಮಗಳನ್ನು ಇವತ್ತು ಮಾಡ್ತಾ ಇದ್ದೀವಿ. ಏನು ಉತ್ಸವ ಇರ್ಬೋದು, ಜಯಂತ್ಯೋತ್ಸವ ಇರ್ಬೋದು, ಇವನ್ನೆಲ್ಲ ಯಾಕೆ ಮಾಡ್ತಾ ಇದ್ದೀವಿ? ಹಿಂದಿನ ಮಹಾಪುರುಷರ ಅವ್ರು ಮಾಡಿದಂಥ ಸಾಧನೆಗಳು ಇವತ್ತು ನೀವು ಯುವ ಪೀಳಿಗೆಗೆ ಗೊತ್ತಾಗಬೇಕಾಗಿದೆ.
ಪ್ರಸನ್ನ ಟೂನಾ?
ಈ ಜಾನಪದ ಜನಪದ ಉತ್ಸವಗಳು ಯುವ ಪೀಳಿಗೆಗೆ ಗೊತ್ತಾಗಬೇಕಾಗಿದೆ. ಇವತ್ತೇನಾಗಿದೆ ಅಂದ್ರೆ ನೋಡ್ರಿ, ನೀವು ಜಾನಪದ ಉತ್ಸವಕ್ಕೆ ಜನ ಬರೋದು ಕಮ್ಮಿ, ಅದೇ ಯಾವ್ದ್ರ ಡಿಜಿ ಹಿಡಿತೀವಿ ಅಂದ್ರೆ ಒಡೆ ಬಂದ್ಬಿಡ್ತಾರೆ ಎಲ್ಲರೂ. ಆ ಡಿಜಿಗೆ ಕಷ್ಟ ಇಲ್ಲ, ಆದ್ರೆ ಜಾನಪದ ಉತ್ಸವ ಮಾಡ್ಲಿಕ್ಕೆ, ಜಾನಪದ ಕೆಲಸ ಮಾಡ್ಲಿಕ್ಕೆ, ಡ್ಯಾನ್ಸ್ ಮಾಡ್ಲಿಕ್ಕೆ, ಕೆಲಸ ಏನು ಅವರ ಕಲೆಯನ್ನು ತೋರಿಸ್ಬೇಕಾದ್ರೆ ಬಹಳ ಕಷ್ಟ ಇದೆ. ಈ ಡಿಜಿಗೆ ಅಷ್ಟೇ ಕ್ಯಾಸೆಟ್ ಹಾಕಿ ಸುಮ್ ಕೂತ್ಬಿಡ್ತಾರೆ. ಈ ಕ್ಯಾಸೆಟ್ ಹೋಗ್ಬಿಟ್ಟವು. ಈ ಸಣ್ಣದೊಂದು ಇದು ಬಂದೈತೆ, ಏನು ಪೆನ್ ಡ್ರೈವ್. ಪೆನ್ ಡ್ರೈವ್ ಬಂದು ನಮ್ಮ ಯುವಕರಿಗೆ, ನಮ್ಮ ಹಳೆಯ ಜನರು, ನಮ್ಮ ಹಳೆಯ ಹಿರಿಯರು, ನಮ್ಮ ಜನರು ಏನೇನು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಮಗೆ ಯಾರಿಗೂ ಅರಿವಿರ್ಲಾರ್ದಂತ ಪರಿಸ್ಥಿತಿ ಬಂದಿದೆ.
ಪರಿಚಯ ಮಾಡೋಕ್ಕೆ ಯಾಕೆ
ಅದಕ್ಕೆ ಇವನ್ನು ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋದೇ ಸನ್ಮಾನ್ಯ ಸಿದ್ದರಾಮಯ್ಯನವರ ಆಸೆ. ಅದಕ್ಕೆ ಇಂಥವೆಲ್ಲ ಯೋಜನೆಗಳನ್ನು ಕೊಡ್ತಾ ಇರೋದು.
ದುಡ್ಡಿಲ್ವಾ? ಸರಿ, ಇದಾಗಿಲ್ಲ,
ಹಿಂದಿನ ಸರ್ಕಾರದೊಳಗ ಜಾನಪದ ಇಲ್ಲ, ಅಕಾಡೆಮಿಗಳಿಲ್ಲ.
ಇದು ಆನ್ಲೈನ್ ಟ್ರಾನ್ಸ್ಫರ್ ಮಾಡ್ತೀನಿ.
ಎಷ್ಟು 3ರಿಂದ 4 ವರ್ಷದ ಕಾರ್ಯಕ್ರಮದೊಳಗ ಪ್ರಶಸ್ತಿ ಕೊಟ್ಟಿಲ್ಲ ಎಂತೆಂತ ಹಿರಿಯ ಕಲಾವಿದರಿಗೆ. ನಾನು ಬಂದ ಮೇಲೆ 3-3 ವರ್ಷ, 4-4 ವರ್ಷದ ಜಾನಪದ ಅಕಾಡೆಮಿಗಳನ್ನ, ಜಾನಪದ ಕೆಲವೊಂದಿಷ್ಟು ಪ್ರಶಸ್ತಿಗಳನ್ನು ಕೊಡುವಂತ ಕೆಲಸವನ್ನು, 3-3 ವರ್ಷದ ಪ್ರಶಸ್ತಿಗಳನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದೀನಿ. ಇವತ್ತ ವಿಶೇಷವಾಗಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಜನಾಂಗದೊಳಗೆ ಕೆಲವೊಂದಿಷ್ಟು ನಮಗೆ ಸೀಮಿತವಾದಂತ ಕಾರ್ಯಕ್ರಮಗಳದಾವು.
ಇನ್ನೇನು ಮಾಡಿದ್ದೀಯಪ್ಪ? ಇನ್ನೇನು ಮಾಡಿದ್ದೀನಿ ಬೆಂಗಳೂರಲ್ಲಿ?
ವೀರಗಾಸೆ ಇರ್ಬೋದು, ಕಂಸಾಳೆ ಇರ್ಬೋದು, ಇವೆಲ್ಲ ಬೇರೆದವ್ರು ಮಾಡೋದಿಲ್ಲ.
ಆದ್ರೆ ಗೀಗಿ ಪದ ಇರ್ಬೋದು, ಕಹಳೆ ಕಲಾವಿದರಿರ್ಬೋದು, ಏನು ಪೂಜೆ ಕುಣಿತ, ಡೊಳ್ಳು ಕುಣಿತ, ಇವು ಕೆಲವೇ ಕೆಲವೊಂದಿಷ್ಟು ಜನಾಂಗಕ್ಕೆ ಮಾತ್ರ ಸೀಮಿತವಾದಂಥವು. ಆದ್ರೆ ಇವಕ್ಕೆ ಪ್ರೋತ್ಸಾಹ ಕೊಡ್ಬೇಕಲ್ಲ. ಇವು ಒಂದು ವೇದಿಕೆ ಮೇಲೆ ಕುಂತು ಅವರು ಆ ಕಲಾವಿದರನ್ನ ಅದನ್ನ ಕಲೆಯನ್ನ ರಾಜ್ಯಕ್ಕೆ ಪರಿಚಯಿಸ್ಬೇಕಲ್ಲ. ನಾವು ಕೆಲವೇ ಕೆಲವು ಇಷ್ಟಕ್ಕೊಂದು ದೃಷ್ಟಿಕೋನಗಳನ್ನು ಇಟ್ಕೊಂಡು ನಾವು ಇವತ್ತ ಈ ಒಂದು ಜಾನಪದ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ಹೊರಟಿದ್ದೀವಿ ಬಂಧುಗಳೇ. ಅದಕ್ಕೆ ಅದು ವಿಶೇಷವಾಗಿ ಕೋಲಾರ, ಕೋಲಾರ ಅಂದ್ರೆ ಕೋಲಾರದ ಬಗ್ಗೆ ನಮ್ಮ DC ಅವ್ರು ಬಹಳ ಚೆನ್ನಾಗಿ ಹೇಳಿದ್ರು. ಕೋಲಾರು ಅನ್ನದಾತ, ಎಲ್ಲ ಕಡೆ ಅನ್ನದಾತ ಅಂದ್ರೆ ಕೋಲಾರ ಚಿನ್ನದಾತನೂ ಹೌದು ಅಂತಂದ್ರು. ನನ್ನ ಹಿಂದೆ ಸಣ್ಣ ನೀರಾವರಿ ಸಚಿವನಾಗಿ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಈ ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ನನಗೆ ಸಣ್ಣ ನೀರಾವರಿ ಇಲಾಖೆಯನ್ನು ಕೊಟ್ಟಿದ್ರು. ಅವಾಗ ಇದೇ ಕೋಲಾರಕ್ಕೆ ನಾನು ಬಂದು ರಿವ್ಯೂ ಮೀಟಿಂಗ್ ಮಾಡಿದ ಕನಿಷ್ಠ ನೀರಿನ ಅಂತರ್ಜಲ 1300ರಿಂದ 1400ವರೆಗೂ ಹೋಗಿತ್ತು. ಇವತ್ತೇನು KC value ಇದೆ, ಆ KC value ನಾನೇ ಪ್ರಾರಂಭ ಮಾಡಿದ್ದು. ಸಿದ್ದರಾಮಯ್ಯ ಸಾಹೇಬರು ಮೇಜರ್ ಇರಿಗೇಷನ್ ಎಲ್ಲ ಮೈನರ್ ಇರಿಗೇಷನ್ ತಂಗಡಿ ಕೊಡ್ರಿ, ಅದು ಮಾಡ್ತಾನಂದು. ಅದನ್ನು ಮಾಡಿ ಇವತ್ತ ನಾನೀಗ ರೋಡಿಗೆ ಬಂದ್ರೆ ಎಡಕ್ಕ ಬಲಕ್ಕ ಕೆರೆಗೆ ನೀರು ನೋಡಿದ್ರೆ ಬಹಳ ಖುಷಿ ಅನಿಸುತ್ತೆ, ಬಹಳ ಸಂತೋಷ ಅನಿಸುತ್ತೆ. ಇವತ್ತು ಅದನ್ನು ಮೊಟ್ಟ ಮೊದಲಿಗೆ ರಾಜ್ಯದೊಳಗೆ ಪ್ರಾರಂಭ ಮಾಡಿದ ನನ್ನ ಕ್ಷೇತ್ರದೊಳಗ ಪೈಲಟ್ ಆಗಿ ಪ್ರಾರಂಭ ಮಾಡಿದ, ಲಿಫ್ಟ್ ಮಾಡ್ಕೇಸ್ ನೀರು ತಂದು. ಕೆಲವೊಂದು ವಿಚಾರಗ ನೆಗೆಟಿವ್ ಪಾಸಿಟಿವ್ ಮಾತಾಡ್ತಾ ಇದ್ದಾರೆ, ಸೆಕೆಂಡರಿ ಆಗಬಾರ್ದಾಗಿತ್ತು, ಟರ್ಷರಿ ಟ್ರೀಟ್ ಆಗ್ಬೇಕಾಗಿತ್ತು. ಒಂದಂತೂ ಸತ್ಯ, ಅವತ್ತಿನ ಎಲ್ಲ ವಿಜ್ಞಾನಿಗಳ ಜೊತೆಗೆ ಅದರ ಬಗ್ಗೆ ಎಲ್ಲವನ್ನ ವಿಚಾರ ಮಾಡಿ ಮುಖ್ಯಮಂತ್ರಿಗಳು ಮತ್ತು ಕೃಷ್ಣ ಬೈರೇಗೌಡರು ಇರ್ಬೋದು, ಮತ್ತು ಅದ್ರ ಜೊತೆ ನಮ್ಮ ಕೊತ್ನೂರು ಮಂಜಣ್ಣ ಅವತ್ತು MLA ಇದ್ರು. ಮೊಟ್ಟ ಮೊದಲೇ ಪ್ರಪೋಸಲ್ ಆತನಿಂದ ಬಂದದ್ದು ನನಗೆ. ಅವರೆಲ್ಲರೂ ಸೇರಿ ಕುಂತು ಪ್ಲಾನ್ ಮಾಡಿ ಇವತ್ತ ಸೆಕೆಂಡರಿ ಟ್ರೀಟ್ ತಂದು ಕಾಸು ಹಾಕಿದ್ವಿ. ಅಂದ್ರೆ ಇದನ್ನೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿ ಇಲ್ಲಿ ಎಷ್ಟು ಜನ ಇರೋದು SC ST ಜನಾಂಗ. ನಾವೇನು ಎಲ್ಲರೂ ಬೇರೆ ನಮ್ಮ SC ST ಜನಾಂಗ ಅಷ್ಟೇ ನೀರು ಹೋಗುತ್ತಾನ, ಅದು ಕೆರೆ ನೀರು ಎಲ್ಲರಿಗೂ ಕೊಡ್ತೀವಿ. ಆದ್ರೂ ಒಂದನ್ನ ಒಂದು ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡಬೇಕು. ಈ ರಾಜ್ಯದೊಳಗ ಯಾವ ರಾಜ್ಯದೊಳಗ ಆಗಿಲ್ಲ, ಬಜೆಟ್ಟಿನ 24.1% ಕರ್ನಾಟಕ ರಾಜ್ಯದೊಳಗ ಆಗಿದ್ದು ಅದು ವಿಶೇಷವಾಗಿ ಸನ್ಮಾನ್ಯ ಸಿದ್ದರಾಮಯ್ಯವರನ್ನ ನಾವು ಯಾವಾಗಲೂ ನೆನೆಸ್ಬೇಕು ಅನ್ನೋ ಮಾತನ್ನ ಇಲ್ಲಿ ಹೇಳಿ, ಇವತ್ತ ಈ ಜಾನಪದ ಕಾರ್ಯಕ್ರಮ ಕಲೆಗಳು ಇಡೀ ರಾಜ್ಯದೊಳಗೆ ಒಂದು ಹೊಸ ಸೃಷ್ಟಿ ಮಾಡಿದೆ ನೋಡ್ರಿ. ನೀವು ಸಿದ್ದರಾಮಯ್ಯ ಸಾಹೇಬರು ಬಂದತ್ನಾಗ ಕನ್ನಡಕ್ಕೆ ವಿಶೇಷವಾದಂತ ಗೌರವ ಬರ್ತದೆ. ಹಿಂದಿನ ಸರ್ಕಾರ ಇತ್ತು, 50 ವರ್ಷ ಆಯ್ತು ಕರ್ನಾಟಕ ಅಂತ ಹೆಸರಿಟ್ಟು, ಯಾರು ಕರ್ನಾಟಕ ಅಂತ ಹೆಸರಿಟ್ಟು ಅದನ್ನ ಸಂಭ್ರಮನ ಆಚರಣೆ ಮಾಡಲಿಲ್ಲ.
ಆದ್ರೆ ಸಿದ್ದರಾಮಯ್ಯ ಸಾಹೇಬರು ಮೊಟ್ಟ ಮೊದಲಿಗೆ ಬಂದ ತಕ್ಷಣ ನಾವು ಮನವಿ ಮಾಡಿದಂತಾಗ ಅದೇ ಒಂದು ಮಾತಿಗೆ ಅವ್ರು ಹೇಳಿದ್ರು, ಇಡೀ ಒಂದು ವರ್ಷ ಕಾರ್ಯಕ್ರಮ ಮಾಡು, ಇಡೀ ರಾಜ್ಯದೊಳಗ ಕನ್ನಡವನ್ನ ಮೊಳಗಿಸು, ಕನ್ನಡವನ್ನ ಬೆಳೆಸು, ಅದಕ್ಕೆ ಎಷ್ಟು ಗ್ರಾಂಟ್ ಬೇಕಾಗತ್ತ ಅಷ್ಟು ದುಡ್ಡನ್ನು ಕೊಡ್ತೀನಿ ಅಂತಂದು ಸ್ವತಃ ತಾವು ಏನೋ ಬಜೆಟ್ ಒಳಗೆ ಘೋಷಣೆ ಮಾಡುವಂತ ಕೆಲಸವನ್ನು ಮಾಡಿದ್ರೆ ಅದು ಸನ್ಮಾನ್ಯ ಸಿದ್ದರಾಮಯ್ಯನವರು. ಅದಕ್ಕೆ 50 ವರ್ಷದ ಕಾರ್ಯಕ್ರಮವನ್ನು ಮಾಡಿ ಇವತ್ತು ಕರ್ನಾಟಕ ರಾಜ್ಯ ವಿಧಾನಸೌಧದ ಮುಂದೆ ಯಾರೂ ನಾಡದೇವತೆಯನ್ನು ಇಡಲಿಲ್ಲ, ಬರೇ ಮಾತಾಡಿದ್ರು, ಬರೇ ಮಾತಾಡಿದ್ರು. ಆದ್ರೆ ಇವತ್ತು ನಾಡದೇವಿ ಪ್ರತಿಷ್ಠಾಪನೆ ಮಾಡಿ ಕರ್ನಾಟಕ ರಾಜ್ಯದೊಳಗ ಹೊಸ ಇತಿಹಾಸವನ್ನು ವಿಧಾನಸೌಧದ ಮುಂದೆ, ಅದು ಆಡಳಿತ ಸೌಧದ ಮುಂದೆ ಮಾಡಿದಂತ ಕೀರ್ತಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ಬರುವಂತ ಕೆಲಸ ಆಗ್ತಾ ಇದೆ ಅನ್ನೋ ಮಾತನ್ನ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ ಬಂಧುಗಳೇ. ಈ ಉತ್ಸವಗಳು ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಮಾಡುವಂತ ಕೆಲಸವನ್ನು ಮಾಡ್ತೀವಿ.